Chintamani ನಾಗರಿಕರಲ್ಲಿ ಮತ್ತೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಸಮಸ್ತ SLC ಇನ್ನೇನು ನಮಗೆ ಇವಾಗ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಎಕ್ಸಾಮ್ ನಡೀತಾ ಇದೆ SLC. ಇದಾದ ನಂತರ ಮೊದಲನೇ PUC ಮಾಡ್ತಾರೆ. PUC ಮಾಡಿದ ಆದ ನಂತರ SLC ಮಾಡ್ತಾರೆ. ಈಗ ಬಹಳಷ್ಟು ಜನ ಮಕ್ಕಳಿಗೆ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಾನು ಪಾಲಕರಲ್ಲಿ ವಿಜ್ಞಪ್ತಿ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಪಾಲಕರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಯವಿಟ್ಟು ಈಗ ಹೊಸ ಹೊಸ ಪಿಕ್ಚರ್ಗಳೆಲ್ಲ ರಿಲೀಸ್ ಆಗ್ತಾ ಇದ್ದಾರೆ. ಬಹಳಷ್ಟು ಮಕ್ಕಳು ಸಿನಿಮಾಗಳು ನೋಡ್ಕೊಂಡು ಕಾಲ ಹಾಕ್ತಾ ಇದ್ದಾರೆ. ಪಾಪ ಅವ್ರ ತಂದೆ ತಾಯಿಗಳು ಎಷ್ಟೋ ಆಸೆ ಬಿದ್ದುಬಿಟ್ಟು ಹಾಸ್ಟೆಲ್ ಕಳಿಸ್ತಾ ಇದ್ದಾರೆ. ಈ ಹಾಸ್ಟೆಲಲ್ಲಿ ಇರೋಂಥ ಹುಡುಗರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮೊನ್ನೆ ಚಿರಂಜೀವಿ ಪಿಕ್ಚರ್ ಓಪನ್ ಆಯಿತು, ಅದನ್ನು ನೋಡ್ತಾ ಇದ್ದಾರೆ. ಮತ್ತೆ ಪ್ರಭಾಸ್ ಪಿಕ್ಚರ್ ನೋಡೋದಕ್ಕೆ ಬರ್ತಾ ಇದ್ದಾರೆ. ಇಲ್ಲಿಂದ ಚಿಂತಾಮಣಿಯಿಂದ ಬಂದು ಮದನಪಲ್ಲಿಗೆ ಹುಡುಗರು ಹೋಗ್ತಾ ಇದ್ದಾರೆ. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ ಏನು ಅಂದರೆ, ಅವರು ಬಹಳಷ್ಟು ನೂರಾರು ಆಸೆಗಳನ್ನ ಇಟ್ಕೊಂಡ್ಬಿಟ್ಟು ಬಹಳಷ್ಟು ದುಡ್ಡುಗಳನ್ನು ಕೊಟ್ಟು, ನನ್ನ ಮಗ ಚೆನ್ನಾಗಿ ಓದಲಿ, ನಮ್ಮ ಹಳ್ಳಿಗಳಲ್ಲಿ ನಮಗಂತೂ ವಿದ್ಯಾಭ್ಯಾಸ ಇಲ್ಲ, ನನ್ನ ಮಕ್ಕಳಿಗಾದ್ರೂ ವಿದ್ಯಾಭ್ಯಾಸ ಬರಲಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬ ತಂದೆ ತಾಯಿಗಳು ಆಕಾಂಕ್ಷೆ ಇರ್ತದೆ. ನಮ್ಮ ಮಕ್ಕಳಂಗೆ ಅವರು ಆಕಾಂಕ್ಷೆ ಇಟ್ಕೊಂಡಿರ್ತಾರೆ. ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ, ಮಕ್ಕಳು ಈಗಾಗಲೇ ಹೊಸ ಹೊಸ ಪಿಕ್ಚರ್ಗಳೆಲ್ಲ ರಿಲೀಸ್ ಮಾಡ್ತಾ ಇದ್ದಾರೆ. ಈಗ ಮಾರ್ಚ್ ಈಗ ಮತ್ತೆ ಶುರುವಾಗ್ತಾ ಇದ್ದಾರೆ. ಈಗ ನೋಡಿ, ಎಲ್ಲ ಸ್ಕೂಲ್ಗಳಲ್ಲಿ, ಪ್ರೈವೇಟ್ ಸ್ಕೂಲ್ಗಳಲ್ಲೆಲ್ಲಂತೂ ಅವರಿಗೆ ಎಷ್ಟು ಬೇಕೋ ಅವರಿಗೆ ಬೆಳಗ್ಗಿಂದ ಸಾಯಂಕಾಲವರೆಗೂ ಬೆಂಡ್ ತೆಗಿತಾ ಇದ್ದಾರೆ. ಅಂದರೆ ಬೆಳಗ್ಗೆನೆ ಒಂದು ಬೆಳಗ್ಗೆ 6 ಗಂಟೆಗೋ ಅಥವಾ 7 ಗಂಟೆಗೋ ಒಂದು ಅವ್ರಿಗೆ ಪ್ರೈವೇಟ್ ಟೈಪ್ ಇಟ್ಕೊಂಡು ಯಾರು ಹಿಂದೆ ಹೋಗಿ ಬಿದ್ದಿದ್ದಾರೋ, ಹಿಂದೆ ಬಿದ್ದಿರೋಂಥ ಮಕ್ಕಳಿಗೆ ಅವ್ರು ಟ್ಯೂಷನ್ ಇಟ್ಕೊಂಡು ಕೆಲವರೆಲ್ಲ ಮಾಡ್ತಾ ಇದ್ದಾರೆ ಪ್ರೈವೇಟಲ್ಲಿ. ಆಮೇಲೆ ಈ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರೋ ಮಕ್ಕಳಿಗೆ ಆ ದೇವರೇ ಗತಿ, ಆ ದೇವರೇ ನೋಡ್ಕೋಬೇಕು ಅವ್ರನ್ನ. ಪಾಪ ಅವರಿಗೆ ಅಲ್ಲಿ ದುಡ್ಡು ಕಟ್ಟೋದಕ್ಕೆ ಅವ್ರ ಫೀಸ್ ಇರೋದಿಲ್ಲ. ಇಲ್ಲಿ ಸರಿಯಾಗಿದ್ದ ವ್ಯವಸ್ಥೆಗಳು ಇಲ್ಲಿ ಈ ಹಾಸ್ಟೆಲ್ಗಳಲ್ಲಿ ವ್ಯವಸ್ಥೆ ಮಾಡ್ತಾ ಇರೋದು ಆ ದೇವರಿಗೆ ಗೊತ್ತು. ಅದು ಏನು ಮಾಡ್ತಾ ಇದ್ದಾರೆ ಏನೋ. ಆ ರಸ್ತೆ ನೋಡಿ, ಈಗ ಒಂದು ಸ್ಕೂಲಲ್ಲಿ ಒಂದು ಟ್ಯೂಷನ್ ಇಟ್ಕೋಬೇಕು ಮೇಡಮ್. BEO ಅವ್ರು ಮೇಡಮ್ ಅವರಂದ್ರೆ ನಾನು ಮತ್ತೆ ಕಳ್ಕಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಾನು. ನೀವು ಒಂದು ಟೀಮ್ ಮಾಡ್ಕೊಳ್ಳಿ ಮೇಡಮ್, ಪ್ಲೀಸ್, ದಯವಿಟ್ಟು ಒಂದು ಟೀಮ್ ಮಾಡ್ಕೊಳ್ಳಿ. ಎಲ್ಲ ಆಫೀಸರ್ಸು ಎಲ್ಲ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇರ್ಬೋದು ಅಥವಾ ಸಿರಿಕಲ್ಚರ್ ಇರ್ಬೋದು, PWD ಇರ್ಬೋದು, ಮತ್ತು ನಮ್ಮ ಸ್ಕೂಲ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇರ್ಬೋದು, ಬಟ್ ಎಲ್ಲ ಡಿಪಾರ್ಟ್ಮೆಂಟ್ಸನ್ನು ವಿಶ್ವಾಸಕ್ಕೆ ತಗೊಳ್ಳಿ. ಆ ಆಫೀಸರ್ಸನ್ನು ದಯವಿಟ್ಟು ಒಂದು ಸರ್ತಿ ಒಂದು ಹಾಸ್ಟೆಲ್ಗೆ ಒಂದು ದಿವಸ ಒಂದು ಹಾಸ್ಟೆಲ್ಗೆ ಒಂದು ಟೀಮ್ ಮಾಡಿ ಮೇಡಮ್, ಹಾಸ್ಟೆಲ್ಗೆ ಕಳಿಸ್ಕೊಡಿ, ಒಂದು ಸ್ಕೂಲ್ಗೆ ಹೋಗಿ ನೋಡಿ. ಹಿಂದೆ ನಮಗೆ ತಬ್ಸಮ್ ಅಂತ ಮೇಡಮ್ ಅವರಿದ್ರು ಈ ಸಿ ಇವಾಗ ಅವ್ರ ಕಾಲದಲ್ಲಿ ನಮ್ಮದು 7-8ನೇ ಸ್ಥಾನಕ್ಕೆ ಬಿತ್ತು. ಈಗ ಮೊನ್ನೆ ನಾವು ಹಿಂದೆ ತಗೊಳ್ತೀವಿ, ನಾವು ಒಂದು ಸ್ಟ್ಯಾಟಾಲಜಿಗೆ ತಗೊಂಡಾಗ ನಾವು 17, 18 ಸ್ಥಾನಕ್ಕೆ ಬಿದ್ದಿದ್ದೀವಿ SLCನಲ್ಲಿ. ಅಂದರೆ ಈಗ ನಾವು ಎಷ್ಟು ಕಳಪೆ ಮಟ್ಟದಲ್ಲಿ ನಾವು ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೀವಿ. ಆದರೆ ನಾನು ಎಸ್ಪೆಷಲಿ ಹೇಳ್ತಾ ಇರೋದು ಪ್ರೈವೇಟ್ಸ್ ಚೆನ್ನಾಗಿದೆ. ಪ್ರೈವೇಟ್ ಸ್ಕೂಲ್ ಅವರೆಲ್ಲ ಅವ್ರೇನೋದು ಅದು ಏನೋ ತೊಗೊಂಡು ಏನೋ ಮಾಡ್ಕೊತಾ ಇದ್ದಾರೆ. ಅವರು ಎಕ್ಸ್ಟ್ರಾ ಅವ್ರಿಗೆ ಫೋರ್ಸ್ಮೆಂಟ್ ಮಾಡ್ತಾರೆ, ಮಕ್ಕಳಿಗೆ ಎಕ್ಸ್ಟ್ರಾ ಇದು ಮಾಡ್ತಾರೆ, ಬೋಧನೆ ಮಾಡ್ತಾರೆ. ಅಕಸ್ಮಾತ್ ಹಿಂದಿರೋ ಮಕ್ಕಳನ್ನ ಮತ್ತು ತರೋದಕ್ಕೆ ಏನೇನೋ ಅವರು ವ್ಯವಹಾರ ಮಾಡ್ತಾ ಇದ್ದಾರೆ. ಬಟ್ ನಮ್ಮಲ್ಲಿ ಈ ಸರ್ಕಾರಿ ಸ್ಕೂಲಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಿ? ಈಗಾಗಲೇ ನೀವು ದಯವಿಟ್ಟು ಒಂದೊಂದು ಸ್ಕೂಲಿಗೆ ಒಂದೊಂದು ಸತಿ ಭೇಟಿ ಕೊಡಿ, ಫೋರ್ಸ್ಮೆಂಟ್ ಮಾಡಿ, ಈಗ ಒಂದು ಥರ ನೋಡಲ್ ಆಫೀಸರ್ ಮಾಡಿ ನೀವು ಒಂದೊಂದು ಶಾಲೆಗೆ. ದಯವಿಟ್ಟು ಈಗ ಒಂದು ನಮ್ಮ ಸರ್ಕಾರಿ ಒಂದು ಹೈಸ್ಕೂಲ್ ಇದೆಯಲ್ಲ, ಅದಕ್ಕೆ ಒಂದು ಇದು ಮಾಡಿ, ನೀವು ನೋಡಲ್ ಆಫೀಸರ್ ಮಾಡಿ. ಒಬ್ಬೊಬ್ಬ ಆಫೀಸರ್, ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಒಬ್ಬೊಂದು ನೋಡಲ್ ಆಫೀಸರ್ ಮಾಡಿ, ಮತ್ತು ಸಿರಿಕಲ್ಚರ್ ಆಫೀಸರ್ನ ಒಂದು ಕಡೆ ಮಾಡಿ. ಇಂಥ ಒಬ್ಬೊಬ್ಬ ಆಫೀಸರ್ನ ದಯವಿಟ್ಟು ಅವ್ರು ಏನು ಮಾಡೋದು ಗೊತ್ತಾ, ಸಾಮಾಜಿಕ ಕಳ್ಕಳಿ ಅಷ್ಟೇ. ಅವ್ರು ದಯವಿಟ್ಟು ಎಷ್ಟೋ ಮಾಡ್ತಾ ಇದ್ದಾರೆ, ಒಂದು 10 ನಿಮಿಷ ವಿಸಿಟ್ ಮಾಡಬೇಕು, ಈ ಮಕ್ಕಳಿಗೆ ಏನು ಕೊಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಟೀಚ್ ಕೊಡಬೇಕು. ಆ ಥರ ಈ ಥರ ಮಾಡಿ ನೀವು ಚೆನ್ನಾಗಿ ಓದಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ವಲ್ಪ ನಾವು ಸಾಮಾಜಿಕ ಕಳಕಳಿಯಿಂದ ನಾವು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನೀವೆಲ್ಲರೂ ಅಷ್ಟೇ, ನೀವೆಲ್ಲ ಡಿಪಾರ್ಟ್ಮೆಂಟ್ ಸೆಕ್ಷನ್ಸ್ ಹೆಡ್ಸು ನೀವೆಲ್ಲರೂ ಒಂದೊಂದು ದಿವಸ ಒಂದೊಂದು ದಿವಸ ನಮ್ಮ ಗೌರ್ಮೆಂಟ್ ಶಾಲೆಗಳಿಗೆ ಭೇಟಿ ಕೊಡಿ. ನೀವು ಆ ಮಕ್ಕಳು ಕೂಡ ಚೆನ್ನಾಗಿ ಬೆಳಿಬೇಕು, ಆ ಮಕ್ಕಳು ಕೂಡ ಸಹ ಪ್ರೈವೇಟ್ ಸ್ಕೂಲ್ಗಳಿಗೆ ಎಷ್ಟು ಪರ್ಸೆಂಟೇಜ್ ತೊಗೊಂಡು ಬರಬೇಕು. ಹಿಂದೆ ನಾವು ನೋಡಿದ್ದೀವಿ, ಈಗ ಮಾನ್ಯ ಸುಧಾಕರ್ ಸಾಹೇಬರು ಮೊನ್ನೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಕೂಡ ಮೊನ್ನೆ ಬೇಜಾರು ಮಾಡಿಕೊಂಡ್ರು. ಏನು ನಾವು ಈ ಥರ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀರಿ ಇಲ್ಲಿ, ಏನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ನಮಗೆ ಇದು ಮಾಡಿದ್ರು. ದಯವಿಟ್ಟು ಈ ಸರ್ತಿ ನಾನು ಮತ್ತೊತ್ತೆ ಮತ್ತೊತ್ತೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ನಿಮಗೆ, ದಯವಿಟ್ಟು ನೀವು BEO ಅವರು ನೀವು ಆಫೀಸಲ್ಲಿ ಕೂತ್ಕೋಬೇಡಿ, ದಯವಿಟ್ಟು ನೀವು ಈಚೆಗಡೆ ಬನ್ನಿ, ನೀವು ಒಂದೊಂದು ಶಾಲೆಗೆ ಒಂದು ವಿಸಿಟ್ ಮಾಡಿ, ನೀವು ಮೇಸ್ಟ್ರುಗಳನ್ನು ಏನೇನು ಮಾಡ್ತಾ ಇದ್ದಾರೆ ಅಂತ ಕೇಳಬೇಕು, ಪರ್ಫಾರ್ಮೆನ್ಸ್ ಕೇಳಿ. ನೀವು ಆ ಪರ್ಫಾರ್ಮೆನ್ಸ್ ಕೇಳಿದ್ರೆ ಇವಾಗ ನೋಡಿ ಎಜುಕೇಷನ್ನು ಚಿಂತಾಮಣಿಯಲ್ಲಿ ಯಾವ ಮಟ್ಟದಲ್ಲಿ ಬೆಳೀತಾ ಇದೆ ಅಂತ ಹೇಳಿದ್ರೆ, ಇವತ್ತು ಚಿಂತಾಮಣಿನಲ್ಲಿರುವಂಥ ಎಜುಕೇಷನ್ನು ಎಲ್ಲೂ ಇಲ್ಲ. ಒಂದಾನೊಂದು ಕಾಲದಲ್ಲಿ ನಾನು ಕೂಡ ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಓದಿದ್ದೀನಿ ಮೇಡಮ್ ನಾನಲ್ಲಿ. ಇವತ್ತೊಂದು ದಿವಸ ಅದೇ ಚಿಕ್ಕಬಳ್ಳಾಪುರದವ್ರು ನಮ್ಮ ಚಿಂತಾಮಣಿಗೆ ಬಂದು ಓದ್ತಾ ಇದ್ದಾರೆ. ಇವತ್ತು ಚಿಂತಾಮಣಿಯಲ್ಲಿ ಎಂತೆಂಥ ಶಾಲೆಗಳಿದ್ದಾರೆ, ಎಂತೆಂಥ ದೊಡ್ಡ ದೊಡ್ಡ ಶಾಲೆಗಳಾಗಿದೆ, ಎಂತೆಂಥ ಪ್ರತಿಷ್ಠಿತ ಕಾಲೇಜುಗಳಿದೆ ನಮ್ಮಲ್ಲಿ. ಯಾಕೆ ನಮ್ಮ ಕಾಲೇಜು ಸರ್ಕಾರಿ ಕಾಲೇಜಲ್ಲಿ ಇರುವಂಥ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಓದಬಾರ್ದಾ? ಸರ್ಕಾರಿ ಮಕ್ಕಳು ನಾವು ಇದು ಉಪನ್ಯಾಸಕರು ನಾವು ಏನು ಮಾಡ್ತಾ ಇದ್ದೀರಿ? ದಯವಿಟ್ಟು ನೀವು ಒಂದು ಎಚ್ಚೆತ್ಕೊಳ್ಳಿ. ನೀವು ಮಾಡ್ತಾ ಇದ್ದೀರಿ, ಇನ್ನೂ ಫೋರ್ಸ್ಮೆಂಟ್ ಮಾಡಿ ಮಕ್ಕಳಿಗೆ ಚೆನ್ನಾಗಿ ಹೇಳಿ. ಒಂದು ಭಾನುವಾರ ಬಿಡಬೇಡಿ ಅವ್ರನ್ನ, ಭಾನುವಾರ ದಿವಸ ಒಂದು ದಿವಸ ಇಟ್ಕೊಳ್ಳಿ ನೀವು. ಯಾಕೆಂದರೆ ಸಂಬಳ ಕೊಡ್ತಾ ಇದ್ದಾರೆ, ಸರ್ಕಾರದ ಋಣ ತೀರಿಸೋದಕ್ಕೆ ಇದು ಒಳ್ಳೆಯ ಸದಾವಕಾಶ ಇದು. ಈಗ ಮಕ್ಕಳಿಗೆ ವಿದ್ಯಾದಾನ ನಾವು ಮಾಡಬೇಡಿ ಮೇಡಮ್. ನೀವು ವಿದ್ಯಾದಾನ ಮಾಡಿಬಿಟ್ರೆ ಆ ಮಕ್ಕಳು ನಿಮ್ಮನ್ನು ಸಾಯೋವರೆಗೂ ನಿಮ್ಮನ್ನು ನೆನೆಸ್ಕೊಳ್ತಾ ಇರೋದಂದ್ರೆ ಒಬ್ಬರೇ. ನಾವು ಉತ್ಪೂರ್ವಕವಾಗಿ ನಮಸ್ಕಾರ ಹಾಕೋದು ಯಾರು ಅಂತ ಹೇಳಿದ್ರೆ ನಿಮ್ಮ ಟೀಚರ್ಸ್ ಮಾತ್ರ ರೆಸ್ಪೆಕ್ಟ್ ಕೊಡ್ತೀವಿ. ಯಾಕೆಂದರೆ ನಾವು ಎದೆಯಿಂದ ಎದೆ ಆಳದಿಂದ ನಾವು ನಿಮಗೆ ನಮಸ್ಕಾರ ಹಾಕ್ತಾ ಇದೀವಿ ಮೇಡಮ್, ನಮಸ್ಕಾರ ಅಂತ ಹೇಳ್ಬಿಟ್ಟು ನಿಮ್ಮೊಬ್ಬರಿಗೆ ಹಾಕೋದು.
ಯಾಕೆಂದರೆ ಗುರುಗಳಿಗೆ ಯಾವತ್ತು ಯಾವ ಶಿಷ್ಯನು ಮರೆಯೋದಿಲ್ಲ. ಅದೇ ದಯವಿಟ್ಟು ಗುರುಗಳ ನೀವು, ಈ ಗುರುಗಳ ಸೇವೆ ನೀವು ಮಾಡಬೇಕು ಮಕ್ಕಳು. ಆ ಸೇವೆ ನೀವು ಮಕ್ಕಳಿಗೆ, ಯಾಕೆಂದರೆ ನಾವು ಅವ್ರ ಉಪ್ಪು ತಿಂತಾ ಇದ್ದೀವಿ, ಸರ್ಕಾರದ ಉಪ್ಪು. ಅದನ್ನು ತಿಂದುಬಿಟ್ಟದ್ಮೇಲೆ ಆ ಮಕ್ಕಳ ಋಣ ತೀರಿಸ್ಕೋಬಾರ್ದು ನಾವು. ಅವ್ರು ಏನಾದರೂ ನಮ್ಮಿಂದ ಕಲಿಬೇಕು ಅನ್ನೋದು ನಮ್ಗೆ ದಯವಿಟ್ಟು ಬರಬೇಕು. ದಯವಿಟ್ಟು ನಾನು ಉಮಾ ಮೇಡಮ್ ಅವ್ರನ್ನ ನಾನು ಪದೇ ಪದೇ ನಾನು ಕೇಳ್ಕೊಳ್ತಾ ಇದ್ದೀನಿ. ಸಮಗ್ರ ಶಿಕ್ಷಣ ಇದೆ, ಅವ್ರನ್ನ ಬಿಡಬೇಡಿ, ಅವ್ರನ್ನ ಹಾಕ್ಕೊಳ್ಳಿ, ಒಂದು ನೋಡಲಿಂಗ್ ಆಫೀಸರ್ ಮಾಡಿ. ಪ್ರತಿಯೊಂದು ನಮ್ಮ ತಾಲೂಕಲ್ಲಿ ನಾನು ಹೇಳ್ತಾ ಇರೋದು, ಬೇರೆ ಎಲ್ಲ ತಾಲೂಕು ನಾನು ಹೇಳೋಕ್ಕಾಗೋದಿಲ್ಲ, ನಮ್ಮ ತಾಲೂಕಿನಲ್ಲಿ ಹೇಳ್ತಾ ಇದ್ದೀನಿ. ಬೇರೆಯವ್ರು ಮಾಡಿದ್ರೆ ಅಡಾಪ್ಟು ಒಳ್ಳೇದು, ಸ್ವಾಗತ ಬಯಸ್ತೀನಿ ನಾನು. ಈಗ ಚಿಂತಾಮಣಿಯಲ್ಲಿ ಒಳ್ಳೆ ಎಜುಕೇಷನ್, ಯಾಕಂದರೆ ನಾವಿದ್ದೀವಿ ಈಗ ಉನ್ನತ ಶಿಕ್ಷಣ ಸಚಿವರು ನಮಗಾಗಿದ್ದಾರೆ, ನಮಗೆ ಏನೇನೋ ಹೇಳ್ತಾ ಇದ್ದಾರೆ. ಪಾಪ ಅವರು ಎಷ್ಟೆಷ್ಟು ದುಡ್ಡನ್ನು ತಗೊಂಡು ಬಂದು ಈ ಡೆವಲಪ್ಮೆಂಟ್ಗೆ ಹಾಕ್ತಾ ಇದ್ದಾರೆ. ನಾವು ಅವ್ರಿಗೆ ಕಾಂಟ್ರಿಬ್ಯೂಷನ್ ಏನು ಕೊಡಬೇಕು? ನಮ್ಮ ಮಕ್ಕಳನ್ನು, SLC ಮಕ್ಕಳನ್ನು ನಾವು 7ನೇ ಸ್ಥಾನ, ಈಗ ನಮ್ಮದು 16 15 ಸ್ಥಾನದಿಂದ ನಾವು ಕನಿಷ್ಠ ಪಕ್ಷ 2ನೇ ಸ್ಥಾನ ಅಥವಾ 3ನೇ ಸ್ಥಾನಕ್ಕೆ ತರೋಣ ಈ ಬಾರಿ. ನಾವೆಲ್ಲರೂ ಅಷ್ಟೇ, ನಾವೆಲ್ಲ ಮನಸ್ಸು ಮಾಡಬೇಕು, ನೀವೆಲ್ಲರೂ ಅಷ್ಟೇ. ನಾನು ಎಲ್ಲರೂ ಸಾಮಾಜಿಕವಾಗಿ ನಾನು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟನ್ನು ನಾವು ಪ್ರಯತ್ನ ಪಡ್ತಾ ಇದ್ದೀವಿ, ಅವರು ಕೂಡ ಅಷ್ಟೇ. ನೀವು ಪ್ರತಿಯೊಬ್ಬರು ಒಂದೊಂದು ದಿವಸ ಒಬ್ಬ ಪೊಲೀಸ್ ಆಫೀಸರ್ ಒಂದೊಂದು ಸ್ಕೂಲ್ಗೆ, ಗೌರ್ಮೆಂಟ್ ಸ್ಕೂಲ್ಸ್ಗೆ ನೀವು ಭೇಟಿ ಕೊಡಿ, ಅವ್ರಿಗೆ ಬುದ್ಧಿ ಹೇಳಿ, ಅಪ್ಪ ನೀವು ಮೊಬೈಲ್ಗಳಿಂದ, ಮೊಬೈಲ್ ಭಾಳ ಕೆಟ್ಟೋಯ್ತು. ಮೊಬೈಲ್ಗಳು ಏನು ಮಾಡ್ತಾರೆ ಅಂದರೆ ಪ್ರತಿಯೊಬ್ಬರು ತಿರುಗಿಸ್ತಾ ಇರೋದೆ ಮೊಬೈಲು. ಏನು ಅಂತ ಹೇಳಿದ್ರೆ ಈಗ ಹುಟ್ಟಿದ ಮಗುಗೂ ಮೊಬೈಲ್ ಬೇಕು. ಈ ಮೊಬೈಲ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ಮೊಬೈಲಿಂದ ಕೆಟ್ಟವರು ಇದ್ದಾರೆ, ಒಳ್ಳೆಯವ್ರು ಆಗಿರೋರು ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ, ಮೊಬೈಲ್ಗಳ ಬಗ್ಗೆ, ಸಿನಿಮಾಗಳ ಬಗ್ಗೆ, ಯಾಕಂದರೆ ಇದು ಆರೆಡುಗುಲ ಬುಲೆಟು, ಧೈರ್ಯ ಬೀಸಿದ ರಾಕೆಟು ಅಂತ ಹೇಳ್ಬಿಟ್ಟು ಅದನ್ನು ನಮ್ಮ ಮಕ್ಕಳು, ಚಿಕ್ಕ ಮಕ್ಕಳು ಹೇಳ್ತಾ ಇದ್ದಾರೆ. ಅಂದರೆ ಇವಾಗ 2ನೇ ಕ್ಲಾಸ್ ಓದೋ ಹುಡುಗನು ಧೈರ್ಯ ಬೀಸಿದ ರಾಕೆಟು, ಅದ್ರ ಬಗ್ಗೆ ಪವನ್ ಕಲ್ಯಾಣ್ ಬಗ್ಗೆ ಹೇಳ್ತಾನೆ. ಯಾಕೆ ಅವನಿಗೆ ಮಾತ್ರ ನಾಲೆಡ್ಜ್ ಇರೋದಿಲ್ಲ? ಈ ಸ್ಕೂಲ್ ಬಗ್ಗೆ ಯಾಕೆ, ಆ ಪಾಠ ಪ್ರವಚನಗಳ ಬಗ್ಗೆ ಅವನು ಯಾಕೆ ಸಾಮಾಜಿಕ ಕಳಕಳಿ ಇರೋದಿಲ್ಲ, ಅವನು ಯಾಕೆ ಮರ್ತೋಗ್ತಾ ಇದ್ದಾನೆ ಅನ್ನೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಮೊಬೈಲೇ ಹಾಳು ಮಾಡ್ತಾ ಇರೋದು. ಈ ಮೊಬೈಲ್ಗಳು ನಾವು ಕೊಟ್ಬಿಡೋದು. ಯಾಕಂದರೆ ತಾಯಿ ತಂದೆಗಳಿಗೆ ಏನಂದ್ರೆ ಮಗು ಅಳುತ್ತಾನೆ, ಮೊಬೈಲ್ ಕೊಟ್ಬಿಡಿ, ನೋಡಪ್ಪ ಇದರಲ್ಲಿ ನೋಡಿ, ಇದರಲ್ಲಿ ಆಟ ಆಡ್ಕೊಂಡಿರೋ ಪುಟ್ಟ, ಆಟ ಆಡ್ಕೊರೋ ಚಿನ್ನಿ ಅಂತ ನಾವು ಕೊಡ್ತೀವಿ. ಅದನ್ನು ಪ್ರತಿದಿನ ನೋಡಿ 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 ಅವನೇನು ಮಾಡ್ತಾನೆ ಅಂದರೆ ಮೊಬೈಲ್ ಇಲ್ಲ ಅಂದರೆ ಜೀವನಾನೇ ಇಲ್ಲ, ಮೊಬೈಲೇ ಸರ್ವಸ್ವ. ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಅವನು ಊಟ ಮಾಡಲ್ಲ, ಮೊಬೈಲ್ ಇಲ್ಲ ಅಂದರೆ ರಾತ್ರಿ ನಿದ್ದೆ ಬರೋಲ್ಲ, ಮೊಬೈಲ್ ಇಲ್ಲ ಅಂತ ಹೇಳಿದ್ರೆ ಅವ್ನು ಮಲಗಲ್ಲ. ಅವನು ನಾವು ತಾಯಿ ಬೇಡ, ತಂದೆ ಬೇಡ, ಏನಿಲ್ಲ, ಅವನಿಗೆ ಏನೂ ಇಲ್ಲ ಅಂದರೆ ಒಂಥರ ಮೈಕ. ಅವನು ಏನು ಮಾಡ್ತಾನೆ ನೋಡ್ಕೊಂಡಿದ್ರೆ, ಅಪ್ಪ ಕಾಫಿ ಕುಡಿ, ಆ ಆ ಅಂತ ನೋಡ್ತಾನೆ ಇರ್ತಾನೆ. ಈ ಮಟ್ಟಕ್ಕೆ ಬಂದುಬಿಟ್ಟಿದ್ದೀವಿ ನಾವು. ದಯವಿಟ್ಟು ಮಾನ್ಯ ಉಮಾ ಮೇಡಮ್ ನಿಮಗೆ ಬರೋದು. ಆಮೇಲೆ DDP ಅವರು, ಇದರಲ್ಲಿ DDP ಅವ್ರು ಏನು ಮಾಡ್ತಾರೆ ಅಂದರೆ, ನಾನು ನೋಡೇ ಇಲ್ಲ ಅವ್ರು ಬರೋದು. ಈ ಚಿಂತಾಮಣಿಗೆ ದಯವಿಟ್ಟು ಒಂದು ಸರ್ತಿ ಬನ್ನಿ ಸರ್, ದಯವಿಟ್ಟು ಒಂದು ನೋಡಲ್ ಆಫೀಸರ್ ಮಾಡಿಸಿ ಸರ್ ನೀವು. ಯಾಕಂದರೆ ಮಿನಿಸ್ಟ್ರು ಎಲ್ಲ ಮಾಡ್ತಾ ಇದ್ದಾರೆ, ಏನು ಮಿನಿಸ್ಟ್ರ್ ಮೇಲೇ ಎಲ್ಲ ಹಾಕ್ಬಿಡ್ತೀರ ನೀವು? ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ, ಅವರು ಉನ್ನತ ಸಚಿವರಾಗಿದ್ದಾರೆ ಇವತ್ತು ಮಾನ್ಯ MC Sudhakar ಅವರು. ಅವರು ಇವೆಲ್ಲ ನೋಡ್ಕೊಳ್ಳೋಕ್ಕಾಗುತ್ತಾ? ಆಫೀಸರ್ಸ್ ನಾವೇನು ಅವ್ರ ಆಫೀಸರ್ಸ್ಗೆ ನಮ್ಮ ಪಾರ್ಟ್ ಆಫ್ ವರ್ಕ್ ಏನು ಇಲ್ವಾ? ದಯವಿಟ್ಟು ನಾವು ಅಷ್ಟೇ, ಅವ್ರಿಗೂ ಅಷ್ಟೇ, ಸರ್ಕಾರಕ್ಕೆ ಒಳ್ಳೆ ಹೆಸರು ಬರಬೇಕು ಅಂತ ಹೇಳಿದ್ರೆ ಯಾರು? ಕಾರ್ಯಾಂಗ. ಕಾರ್ಯಾಂಗದಲ್ಲಿ ಯಾರು? ಅಧಿಕಾರಿಗಳು. ಅಧಿಕಾರಿಗಳು ಯಾರು? ಮೇಷ್ಟ್ರುಗಳು. ನಾವೆಲ್ಲ ಸೇರಿ, ನಾವೆಲ್ಲ ಸಾಮಾಜಿಕವಾಗಿ ಎಲ್ಲರೂ ಅವರವ್ರ ಅವ್ರವ್ರ ತಕ್ಕಟ್ಟಾಗಿ ನಮ್ಮ ತಿಳ್ಕೋಬೇಕು. ನಾವು ಅವ್ರದ್ದು ಅನ್ನ ತಿಂತಾ ಇದ್ದೀವಿ, ಆ ಸರ್ಕಾರದ ಅನ್ನ ತಿಂತಾ ಇದ್ದೀವಿ, ಸರ್ಕಾರ ಋಣ ತೀರಿಸ್ಬೇಕು. ನಾವು ಏನಕ್ಕಿದ್ದೀವಿ? ನಮ್ಮ ಮಕ್ಕಳು ಪಾಠ ಮಾಡೋದಕ್ಕೆ. ನಮ್ಮ ಮಕ್ಕಳೇ ಅವರು. ನಮ್ಮ ಹತ್ರ ನಮ್ಮ ಸ್ಕೂಲಿಗೆ ಬಂದಿರಾಗ ನನ್ನ ಮಗ ಅವರು, ನನ್ನ ಮಗು ಅವರು, ಅವನಿಗೆ ಚೆನ್ನಾಗಿ ಪಾಠ ಕಲಿಸ್ಬೇಕು ಅಂತ ಯಾವತ್ತು ಮನಸ್ಸಿಗೆ ಬರುತ್ತೋ ಆವಾಗ ಖಂಡಿತವಾಗಿ ನಾವು ಮೂರನೇ ಸ್ಥಾನ ಪಡಿತೀವಿ, ಇಲ್ಲ ಎರಡನೇ ಸ್ಥಾನ ಹೊಡಿತೀವಿ, ಇಲ್ಲ ಒಂದನೇ ಸ್ಥಾನ. ಯಾಕೆ ಚಿಕ್ಕಮಗಳೂರು ಈಗ ನೋಡಿ, ಮಂಗಳೂರಿನಲ್ಲಿ ಈಗ ಆಳ್ವಾಸು, ಆಮೇಲೆ ಯಾವ ಪ್ರತಿಷ್ಠಾ ಸ್ಕೂಲ್ಗಳಿಗೆಲ್ಲ ನಾವು ಇಲ್ಲಿಂದ ಸೇರಿಸ್ತೀವಿ. ಯಾಕೆ ಸೇರಿಸ್ತಾ ಇದ್ದೀವಿ? ಯಾಕೆ ಸೇರಿಸ್ತಾ ಇದ್ದೀವಿ? ಇಲ್ಲಿ ನಮ್ಮಲ್ಲಿ ಮೊರಾರ್ಜಿ ಚೆನ್ನಾಗಿದೆ, ಆಮೇಲೆ ಏಕಲವ್ಯ ಇದೆ, ಕಿತ್ತೂರು ರಾಣಿ ಚೆನ್ನಮ್ಮ ಇದೆ, ಆಮೇಲೆ ಇನ್ನೊಂದು ಯಾವುದು ಮೌಲಾನಾ ಆಜಾದ್, ಒಳ್ಳೊಳ್ಳೆ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆ. ಈಗ ಮತ್ತೆ ಎಲ್ಲ ಒಳ್ಳೊಳ್ಳೆ ರೆಸಿಡೆನ್ಷಿಯಲ್ಸ್ ಇದೆ. ಬಟ್ ರೆಸಿಡೆನ್ಷಿಯಲ್ ಮಾಡ್ತಾ ಇದ್ದಾರೆ, ಬಟ್ ಪರ್ಸೆಂಟೇಜ್ not, but ಎಲ್ಲಿ ಪರ್ಸೆಂಟೇಜ್ ಗ್ರೋತ್ ಎಲ್ಲಿ ಬರ್ತಾ ಇದೆ? SLC ಪರೀಕ್ಷೆನಲ್ಲಿ ಕಳಪೆ ಇದೆ SLC. ಆಮೇಲೆ PUCನಲ್ಲಿ ಗಂಡು ಮಕ್ಕಳು ಓದೋದೇ ಇಲ್ಲ. ಇದೆಲ್ಲ ನಾವು ನೋಡ್ತಾ ಇದ್ದೀವಿ. ಇದು ದಯವಿಟ್ಟು ಇನ್ನೇನು ಸೆಕೆಂಡ್ PUC exam ಬರ್ತಾ ಇದೆ, ಮತ್ತು SLC prepare ಆಗ್ತಾ ಇದ್ದಾರೆ ಈಗ. ದಯವಿಟ್ಟು ಈಗೆಲ್ಲೂ ನಾನು ಪ್ರೈವೇಟಲ್ಲೇ ನೋಡ್ಕೊಂಡು ಬಂದೆ, ಪ್ರೈವೇಟ್ ಅವರೆಲ್ಲನೂ ಬೆಳಗ್ಗೆ ಹೊತ್ತು ಸ್ಕೂಲಿಗೆ ಇಟ್ಕೊಂಡಿದ್ದಾರೆ. ಆಮೇಲೆ ಸಂಜೆ ಹೊತ್ತು ಅವ್ನಿಗೆ ಮತ್ತೆ ಫೋರ್ಸ್ಮೆಂಟ್, ಮತ್ತೆ ಅವನೇನು ಮಾಡ್ತಾರೆ, ಯಾವ ಹಿಂದುಳಿದ ನಾವು ಮತ್ತೆ ಇವಾಗ ನಮ್ಮ ಕೆಲವೆಲ್ಲ ಸ್ಕೂಲ್ಗಳು ನಾನು ಭೇಟಿ ಕೊಟ್ಟಾಗ, ಬಟ್ ಎಲ್ಲಿದೆ ಇನ್ನೇನು ಕೇವಲ 70-80 ದಿವಸ ಇರ್ಬೋದು SLC exams, ಆಮೇಲೆ ಸೆಕೆಂಡ್ PUC exams ಇರ್ಬೋದು. ದಯವಿಟ್ಟು ನೀವು ಎಚ್ಚೆತ್ಕೋಬೇಕು, ಅವರು ಮಕ್ಕಳ ಋಣನ ತೀರಿಸ್ಕೊಳ್ಳಿ, ಆಮೇಲೆ ಸರ್ಕಾರದ ಋಣ ನಾವು ತೀರಿಸ್ಕೋಬೇಕು, ಆಮೇಲೆ ಸಮಾಜದ ಋಣ ಇದು ಹೆಚ್ಚಾಗಿ ನಮ್ಮನ್ನು ನಂಬಿದ್ದಾರೆ ಪಾಪ ಪಾಲಕರು ಕೊಟ್ಬಿಟ್ಟು ನಮ್ಗೆ ಆ ಮಕ್ಕಳನ್ನ ನಾವು ಕೊಟ್ಟಿದ್ದಾರೆ. ಆ ಮಕ್ಕಳಿಗೋಸ್ಕರ ವಿದ್ಯಾಭ್ಯಾಸಕ್ಕಾಗಿ ನಾವು ಏನು ಬೇಕೋ ಎಲ್ಲ ನಾವು ಮಾಡೋಣ, ನಮ್ಮ ಕೈಯಲ್ಲಿದೆ, ನಾವು ಮಾಡೋಣ. ಮತ್ತು ಸರ್ಕಾರಕ್ಕೆ ಹೆಸರು ಬರಲಿ, ಮತ್ತು ಇಲ್ಲಿನ ಮಿನಿಸ್ಟ್ರಿಗೂ, ನಮ್ಮ ಮಿನಿಸ್ಟರ್ ಆದಂಥ ಸನ್ಮಾನ್ಯ MC Sudhakar ಕೂಡ ಹೆಸರು ಬರಬೇಕು ಅನ್ನೋದು ದೃಷ್ಟಿನಲ್ಲಿ ಇಟ್ಕೊಂಡು ನೀವು ಕೆಲಸ ಮಾಡ್ತೀರಿ ಅನ್ನೋ ಆಶಾಭಾವನದಿಂದ ಈ ಸಣ್ಣ ಪುಟ್ಟ ಈ ಒಂದು ವಿಡಿಯೋನ ನಾನು ಕಳಿಸ್ಕೊಡ್ತಾ ಇದ್ದೀನಿ. ನಾನು ಮತ್ತು ಡೆಲ್ಲಿ ಕ್ರೈಮ್, ನಮ್ಮದು ಡೆಲ್ಲಿ ಕ್ರೈಮ್ ನ್ಯೂಸಿಂದ ನಾನು ಈ ಸಣ್ಣ ಮಾತು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಹಿತವಚನ ಅಂತ ತಿಳ್ಕೊಳ್ಳಿ, ಕಿವಿ ಮಾತು ಅಂತ ತಿಳ್ಕೊಳ್ಳಿ. ಮಕ್ಕಳೇ, ದಯವಿಟ್ಟು ಕೆಟ್ಟೋಗ್ಬೇಡಿ. ದಯವಿಟ್ಟು ಒಂದು ಆಗಿದ್ದಾರೆ ಮತ್ತು ಇಂಜಿನಿಯರ್ಸ್ ಆಗಿದ್ದಾರೆ, ನೀವು ಯಾಕೆ ಆಗಬಾರ್ದು ಅನ್ನೋದು ನಿಮಗೆ ಒಂದು ಸಮಸ್ಯೆ ಬರಬೇಕು. ಆಮೇಲೆ ಬೇಕಾದ್ರೆ ಮೊಬೈಲ್ ನೋಡ್ಕೊಳ್ಳಿ ನೀವು, ಆಮೇಲೆ ಸಿನಿಮಾ ನೋಡ್ಕೊಳ್ಳಿ. ಸಿನಿಮಾ ಎಲ್ಲೂ ಹೋಗಲ್ಲ, ಇವತ್ತಿಲ್ಲ ನಾಳೆ ನೋಡ್ಕೊಬೋದು ಸಿನಿಮಾನ. ಮತ್ತು ಎಕ್ಸಾಮ್ ಮತ್ತೆ ನೀವು ಮತ್ತೆ ಬರೀಬೇಕು ಅಂದರೆ ಮತ್ತೆ 3 ತಿಂಗಳು ಕಾಯಬೇಕು. ದಯವಿಟ್ಟು ಮತ್ತು ಸಿನಿಮಾಗಳಿಗೆ ದುಡ್ಡು ಕೊಡಬೇಡಿ ನೀವು. ಮತ್ತು ಅವ್ರನ್ನ ಏನಾದರೂ ಮಾಡಿ ದಂಡಿಸಿ ನೀವು. ಸಿನಿಮಾಗಳ ಕಡೆ ಅತ್ತಿತ್ತ ಓಡಾಡಂಗೆ ಬಿಡ್ದಿರ ಒಂದು ಕಾನ್ಸ್ಟೆಂಟ್ ಆಗಿ ಅವ್ರನ್ನ ಓದೋದಕ್ಕೆ ನೀವು ಪ್ರೇರೇಪಣೆ ಮಾಡಬೇಕು. ನಮ್ಮ ಎಲ್ಲ ಅಧಿಕಾರಿಗಳು, ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಅಧಿಕಾರಿಗಳು ಪ್ರೇರೇಪಣೆ ಮಾಡಿ ಹೆಚ್ಚಾಗಿ ನಮಗೆ ಈ ಸರ್ತಿ SLC ಅಂಕಿಅಂಶಗಳು ಜಾಸ್ತಿ ಬರಬೇಕು, SLCನಲ್ಲಿ ಗ್ರೋತ್ ಬರಬೇಕು, ಚೆನ್ನಾಗಿ ಎಕ್ಸಾಮ್ ಬರೀಲಿ, ಚೆನ್ನಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಹುರಿದುಂಬಿಸೋದಕ್ಕೆ ಈ ಸಣ್ಣ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿದ್ರೆ ಕ್ಷಮಿಸಿ. ಮತ್ತು ನಮ್ಮ ಡೆಲ್ಲಿ ಕ್ರೈಮ್ ನ್ಯೂಸಿಂದ ನಾನು ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಚಿಂತಾಮಣಿ, namasthe Chintamani news ಪರವಾಗಿ ನಾನು ನಿಮ್ಮನ್ನು ಎಲ್ಲ ಪಾಲಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ಮತ್ತು ಎಲ್ಲ ನನ್ನ ಶಿಕ್ಷಕರ ವೃಂದದವರಲ್ಲಿ ಮತ್ತು ಮಾನ್ಯ ಸುಧಾಕರ್ ಅವರಲ್ಲಿ, ಮಾನ್ಯ ಉಮಾ ಮೇಡಮ್ ಅವರಾಗಲಿ, DDP ಅವರಾಗಲಿ ಮತ್ತೊಮ್ಮೆ ನಾನು ವಿಜ್ಞಾಪ್ತಿ ಮಾಡಿಕೊಂಡು ಈ ಸಣ್ಣ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದನ್ನು ದಯವಿಟ್ಟು ನಿಮಗೆ ಇದು ಉಪಯೋಗ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ.